ಸರ್ ನಾಗೇಂದ್ರ ಅವ್ರನ್ನ ವರ್ಷಕ್ಕೆ ಕೊಡಿಸಿದೆ ಸರ್ ವಿಧಿ ಅವರು ಇದು ಬಿಜೆಪಿ ಒಂದು ತಂತ್ರನೋ ಅಥವಾ ರೆಗ್ಯುಲರ್ ಆಗಿ ಪ್ರೊಸೀಜರ್ ಮಾಡಿದಾರೋ ನೋಡಿ ನಾವು ಈಗಾಗಲೇ ಎಸ್ ಐ ಟಿ ತನಿಖೆ ಮಾಡ್ತಾ ಇತ್ತು ಇ ಡಿ ಅವರು ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಲಿ ಅಂತ ನಮ್ಮ ಒಂದು ಆಗ್ರಹ ಅದು ರಾಜಕೀಯವಾಗಿ ಒತ್ತಡಗಳಿಂದ ಇದಾಗಬಾರ್ದು ತಪ್ಪಿಸ್ತಾರೆ ಯಾರಿದ್ದಾರೆ ಅವ್ರ ಶಿಕ್ಷೆ ಆಗೇ ಆಗ್ತದೆ ಅವ್ರ ಅಧಿಕಾರಿಗಳಿರಲಿ ಯಾರಿರಲಿ ನಾಗೇಂದ್ರ ಪಾತ್ರ ಅದರಲ್ಲಿ ಇದೇನೋ ಇಲ್ಲೋ ಅನ್ನೋದು ಅನ್ನೋದು ತನಿಖೆ ಆಗಬೇಕು ರಾಜಕೀಯ ನಿರ್ಧಾರ ಆಗಬಾರ್ದು ಎಸ್ ಐ ಟಿ ಬೇರೆ ರಾಜ್ಯಗಳ ಒಂದು ಇದ್ರಿಂದ ಇಡೀ ಆಗಿರ್ಬೋದು ಬಟ್ ಎಸ್ ಐ ಟಿ ಮೇಲೆ ನಮಗೆ ಸಂಪೂರ್ಣವಾದ ನಂಬಿಕೆ ಇದೆ ಅವರು ಕೂಡ ಬೇರೆ ರಾಜ್ಯಗಳಿಂದ ಇದನ್ನು ಕೂಡ ಅವ್ರು ತನಿಖೆ ಮಾಡ್ತಾಯಿದ್ರು ನಮ್ಮದು ಇಷ್ಟೇ ನಿಷ್ಪಕ್ಷಪಾತವಾಗಿ ತನಿಖೆ ಆಗಬೇಕು ಯಾರು ತಪ್ಪಿಸ್ತಿದ್ರು ಶಿಕ್ಷೆ ಆಗಲಿ ನಿಮ ಇದು ನಿರಾಪರಾಧಿಯಾಗಿದ್ದರೆ ಯಾರು ಅಗೇನ್ಸ್ಟ್ ಸಾಕ್ಷಿ ಇಲ್ಲ ಸುಮ್ಮನೆ ಅವ್ರನ್ನ ಷಡ್ಯಂತ್ರ ಇದ್ದರೆ ಅದನ್ನು ಬಳಸ್ಕೊಂಡು ದುರುಪಯೋಗ ಆಗುವಂಥ ಕೆಲಸ ಆಗಬಾರ್ದು ರಾಜಕೀಯ ಒತ್ತಡದಿಂದ ಯಾವುದೇ ಕೆಲಸ ಆಗಬಾರ್ದು ಸರಿಯಾಟಿ ಯೋಜನೆ ಅಂಥದ್ದಾವುದು ಅಂಥದ್ದು ಯಾವುದೂ ಇಲ್ಲ ಅದೇನಾದ್ರೆ ಬಸವರಾಜ ರಾಯರೆಡ್ಡಿ ಅವ್ರನ್ನ ಮುಖ್ಯಮಂತ್ರಿಗಳಿಗೆ ನಾನು ಇನ್ನೇನು ಹೇಳಿದ್ದೀನಿ ಇದನ್ನೆಲ್ಲ ಮತ್ತೆ ರಿಪೀಟ್